ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ರೀತಿಯ ಹೋಮ್ವರ್ಕ್ ವಿಡಿಯೋಗಳನ್ನು ನಾವು ಹಾಕ್ತಾ ಇದ್ದೀವಿ. ಸೊ ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ನಾವು ಇವತ್ತು ನೋಡ್ತಾ ಇದ್ದೀವಿ 8ನೇ ಅಧ್ಯಾಯ ವೃತ್ತಗಳು, ಆಯ್ತಲ್ವಾ? ಸೊ ಫಸ್ಟ್ ಒನ್, ಕೆಳಗಿನ ಜಾಮಿತಿ ಉಪಕರಣಗಳನ್ನು ಉಪಯೋಗಿಸಿ ರಚಿಸುವ ರೇಖಾಕೃತಿಗಳನ್ನು ಹೆಸರಿಸುವಂತ ಇದೆ. ಉಪಕರಣದ ಹೆಸರು ರೇಖಾಕೃತಿ, ಅಳತೆ ಪಟ್ಟಿ ರೇಖಾಖಂಡ ಅಳೆಯಲು ಮತ್ತು ಎಳೆಯಲು, ಕೋನಮಾಪಕ ಕೋನಗಳನ್ನು ರಚಿಸಲು ಅಥವಾ ಕೋನಗಳನ್ನು ಅಳೆಯಲು ಕೂಡ ಆಗುತ್ತದೆ, ಕೈವಾರ ವೃತ್ತ ರಚಿಸಲು, ವಿಭಾಜಕ ರೇಖಾಖಂಡವನ್ನು ನಿಖರವಾಗಿ ಅಳೆಯಲು, ತ್ರಿಭುಜ ಪಟ್ಟಿ ಲಂಬಕೋನವನ್ನು ರಚಿಸಲು ಮತ್ತು ಅಳೆಯಲು. ಆಯ್ತಾ? ಅದಾದ್ಮೇಲೆ 2 ಏನಿದೆ, ಈ ಕೆಳಗಿನ ವೃತ್ತದಲ್ಲಿರುವ ಭಾಗಗಳನ್ನು ಹೆಸರಿಸುವಂತ ಇದೆ. ವೃತ್ತ ಕೇಂದ್ರ ಓ, ವೃತ್ತದ ತ್ರಿಜ್ಯಗಳು OA, OB, OX, ವೃತ್ತದ ಝ PQ, ವೃತ್ತದ ವ್ಯಾಸ AB, ಆಯ್ತಲ್ವಾ? ಅದೇ ರೀತಿ ಇನ್ನೊಂದರಲ್ಲಿ ಕೊಟ್ಟಿದ್ದಾರೆ, ವೃತ್ತ ಕೇಂದ್ರ ಓ, ವೃತ್ತದ ತ್ರಿಜ್ಯಗಳು OP, OQ, OP, OQ, ಅದಾದ್ಮೇಲೆ OR, ಆಯ್ತಲ್ವಾ? ವೃತ್ತದ ಜ QR ಅಂತ ಇದೆ ನೋಡಿ, QR, ವೃತ್ತದ ವ್ಯಾಸ PR. ಇನ್ನು ಇದರಲ್ಲಿ ನೋಡಿ, ವೃತ್ತದ ಕೇಂದ್ರ ಓ, ವೃತ್ತದ ತ್ರಿಜ್ಯಗಳು OU, OT, OH, ವೃತ್ತದ ಜ RS VI, ವೃತ್ತದ ವ್ಯಾಸ TU. ಇದರಲ್ಲಿ ನೋಡಿ, ವೃತ್ತ ಕೇಂದ್ರ ಓ, ವೃತ್ತದ ತ್ರಿಜ್ಯಗಳು OE, OG, OH, ವೃತ್ತದ ಜ IF, ವೃತ್ತದ ವ್ಯಾಸ EG, ಆಯ್ತಲ್ವಾ? ಸುಲಭವಾಗಿದೆ. ಅದೇ ರೀತಿ 3 ಏನಿದೆ, ಕೆಳಗಿನ ವೃತ್ತಗಳ ತ್ರಿಜ್ಯವನ್ನು ಅಳತೆ ಮಾಡಿ ಬರೆಯರಿ, ಅಂದ್ರೆ ಅಳೆದು ಅಳತೆ ಬರೆಯ ಅಂತ ಇದೆ. ಆಯ್ತಾ? ಮೊದಲನೇದು 1.3 ಸೆಂಟಿಮೀಟರ್. ನಾನು ಬರೆದಿದ್ದೀನಿ, ನಾನು ಅಳೆದಿದ್ದೀನಿ. ಸೊ ನೀವು ಒಂದ್ಸಲ ಅಳ್ಕೊಂಡು ಅದನ್ನ ಅಳೆಯಿರಿ, ಅದಾದ್ಮೇಲೆ ಕರೆಕ್ಟ್ ಆಗಿ ಇಲ್ಲಿ ಬರೆಯಿರಿ. OD equal to 1.3 centimetre, QP equal to 1.7 centimetre, OC equal to 2 centimetre. 4 ಏನಿದೆ, ಕೆಳಗಿನ ಅಳತೆಯ ತ್ರಿಜ್ಯವುಳ್ಳ ವೃತ್ತಗಳನ್ನು ರಚಿಸುವಂತ ಇದೆ. ಮೊದಲನೇದು 3 ಸೆಂಟಿಮೀಟರ್, ಎರಡನೇದು 4 ಸೆಂಟಿಮೀಟರ್, OA, OB, ಅದಾದ್ಮೇಲೆ ಮೂರನೇದು OP ಎಷ್ಟು 4.5 ಸೆಂಟಿಮೀಟರ್, 3.5 ಸೆಂಟಿಮೀಟರ್. ಯಾವುದು? OQ.
OQ.
5 ಏನಿದೆ? ಕೆಳಗಿನ ವೃತ್ತಗಳ ತ್ರಿಜ್ಯಗಳ ಅಳತೆಯನ್ನು ಅಳತೆ ಪಟ್ಟಿಯಿಂದ ಅಳೆದು ಬರೆ ಅಂತ ಇದೆ. OA, OB, OC ಕೊಟ್ಟಿದ್ದಾರೆ. OA ಎಷ್ಟಿದೆ? 1.7 ಸೆಂಟಿಮೀಟರ್ ಅಂದ್ರೆ 1.7 ಸೆಂಟಿಮೀಟರ್. OB 2.2 centimetre, OC 2.6 centimetre. ಅದೇ ರೀತಿ ಆರನೇದು ನೀವಿಲ್ಲಿ ನೋಡಬಹುದು. ಸರಿಯಾದ ಹೇಳಿಕೆಯನ್ನು ಸರಿ ಚಿಹ್ನೆಯಿಂದ, ತಪ್ಪು ಹೇಳಿಕೆಯನ್ನು ತಪ್ಪು ಚಿಹ್ನೆಯಿಂದ ಗುರುತಿಸುವಂತ ಹೇಳಿದ್ದಾರೆ. ತಪ್ಪಿರುವ ಹೇಳಿಕೆಯನ್ನು ಸರಿ ಮಾಡಿ ಬರೆಯಿರಿ ಅಂತ ಇದೆ, ಆಯ್ತಾ? ಎ, ವೃತ್ತ ಒಂದು ಆವೃತ ಸಮತಲಾಕೃತಿ, ಕರೆಕ್ಟ್. ಬಿ, ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯವನ್ನು ಮಾತ್ರ ಎಳೆಯಬಹುದು, ತಪ್ಪು. ಒಂದು ವೃತ್ತಕ್ಕೆ ಅಸಂಖ್ಯಾತ ತ್ರಿಜ್ಯಗಳನ್ನು ಎಳೆಯಬಹುದು. ಸಿ, ಒಂದು ವೃತ್ತಕ್ಕೆ ಒಂದೇ ಕೇಂದ್ರವಿರುತ್ತದೆ, ಸರಿ. ವೃತ್ತದ ಎಲ್ಲಾ ತ್ರಿಜ್ಯಗಳು ಪರಸ್ಪರ ಸಮನಾಗಿರುತ್ತದೆ, ಸರಿ. ವೃತ್ತದ ತ್ರಿಜ್ಯವನ್ನು ಆರ್ ಸಂಕೇತದಿಂದ ಸೂಚಿಸುತ್ತೇವೆ, ಸರಿ. ಆರ್ ಯಾಕಂದ್ರೆ R for R equal to radius, radius ಅಂತ. ಸೊ ಈ ಮೊದಲನೇ ಲೆಟರ್ ಏನಿದೆ ಅಲ್ವಾ, ಅದಕ್ಕೆ ಆರ್ ನಿಂದ ಸೂಚಿಸುತ್ತೇವೆ. ಅದೇ ರೀತಿ 7 ಏನಿದೆ? ನಿನ್ನ ಸುತ್ತಮುತ್ತ ಕಂಡುಬರುವ ವೃತ್ತಾಕಾರದ 12 ವಸ್ತುಗಳನ್ನು ಪಟ್ಟಿ ಮಾಡುವಂತ ಇದೆ. ಬಳೆ, ನಾಣ್ಯ, ತಟ್ಟೆ, ಟೈರ್, ಬಂಡಿ ಚಕ್ರ, ಗಡಿಯಾರ, ಕಿವಿಯೋಲೆ, ಕೈಗಡಗ, ಪಿಜ್ಜಾ, ಅದಾದ್ಮೇಲೆ ಪಾತ್ರೆ ಮುಚ್ಚಳ, ಅಂಗಿಗುಂಡಿ, ದಿಕ್ಸೂಚಿ ಇವೆಲ್ಲ ವೃತ್ತಾಕಾರದಲ್ಲಿ ಇರುತ್ತವೆ. ಇನ್ನು ಕಿರು ಪರೀಕ್ಷೆ ಏನಿದೆ? 1, ಜ್ಯಾಮಿತಿ ಉಪಕರಣದ ಪೆಟ್ಟಿಗೆಯೊಳಗಿನ ಉಪಕರಣಗಳ ಹೆಸರು ಬರೆ. ಕೈವಾರ, ಕೋನಮಾಪಕ, ಅಳತೆ ಪಟ್ಟಿ, ತ್ರಿಭುಜ ಪಟ್ಟಿ, ಅದಾದ್ಮೇಲೆ ವಿಭಾಜಕ, ಆಯ್ತಲ್ವಾ? ಸೊ ಇವೆಷ್ಟು ಸಾಮಗ್ರಿಗಳು ಬರುತ್ತವೆ. 2 ಏನಿದೆ? ಇದನ್ನು ಈ ಆಕೃತಿಯಲ್ಲಿನ ಭಾಗಗಳನ್ನು ಹೆಸರಿಸಿ, ಆಯ್ತಾ? ಓ ವೃತ್ತಕೇಂದ್ರ, ON ತ್ರಿಜ್ಯ, PH ವ್ಯಾಸ, SK ಜ. 3 ಏನಿದೆ? ನಿಮ್ಮ ಮನೆಯಲ್ಲಿರುವ 6 ವೃತ್ತಾಕಾರದ ವಸ್ತುಗಳನ್ನು ಪಟ್ಟಿ ಮಾಡು. ಚಕ್ರ, ನಾಣ್ಯ, ಗಡಿಯಾರ, ಪ್ಲೇಟ್, ಬಳೆ, ಉಂಗುರ, ಆಯ್ತಾ? ನಾಲ್ಕನೇ ನೋಡಿ, ಈ ಕೆಳಗಿನ ತ್ರಿಜ್ಯದ ಅಳತೆ ಇರುವ ವೃತ್ತಗಳನ್ನು ರಚಿಸುವಂತ ಇದೆ. ಮೊದಲನೇದು 3 ಸೆಂಟಿಮೀಟರ್, ಬಿ 3.5 ಸೆಂಟಿಮೀಟರ್. ಆದ್ದರಿಂದ ನಿಮ್ಮ ಈ ವೃತ್ತಗಳು ಏನಿತ್ತಲ್ಲ, 8ನೇ ಪಾಠ ವೃತ್ತಗಳು, ಆ ಪಾಠ ಇಲ್ಲಿಗೆ ಮುಕ್ತಾಯವಾಗಿರುತ್ತದೆ, ಆಯ್ತಾ? ಸೊ 9ನೇ ಪಾಠ ಯಾವುದಿದೆ? ಉದ್ದ ಇದೆ, ಆಯ್ತಾ? ಸೊ ಇದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ನಾವು ಹಾಕ್ತೀವಿ. ಅದಕ್ಕೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ಶೇರ್ ಬಟನ್ ಮೇಲೆ ಪ್ರೆಸ್ ಮಾಡಿದ್ರೆ ಅದು ವಾಟ್ಸಪ್ಗೆ ಹೋಗುತ್ತೆ. ವಾಟ್ಸಪ್ ಲಿಂಕ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗಳ ಪೇರೆಂಟ್ಸ್ಗಳಿಗೆ ಕಳಿಸಿ ಅಂದರೆ ಅವರು ಕೂಡ ಅವ್ರ ಮನೆಯಲ್ಲಿ ನೋಡ್ತಾರೆ. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.